ಮೊದಲ ಬಾರಿಗೆ ಕೆ ಜಿ ಎಫ್ನ ಸುರಕ್ಷತೆ, ಸಾಧಕ ಬಾಧಕಗಳು ಮತ್ತು ಇತರ ಅನೇಕ ವಿಷಯಗಳನ್ನು ಇಂದು ಕೆ ಜಿ ಎಫ್ ಜನತೆಯ ಮುಂದೆ ಇಡಲು ಈ ದಿನ ನಾವು ಇಲ್ಲಿ ಕೆ ಜಿ ಎಫ್ ಸೇವ್ ಸಂಘದವರು ಬಂಧಿಸಿದ್ದೇವೆ. ಇದಕ್ಕೆ ಅಧ್ಯಕ್ಷತೆ ವಹಿಸಿರುವಂಥ ಜ್ಯೋತಿ ಬಸವರೇ ಹಾಗೂ ಸೇವ್ ಕಮಿಟಿಯ ಎಲ್ಲ ಸರ್ವಾನುಮತದ ಸದಸ್ಯರುಗಳೇ, ಮುಖಂಡರುಗಳೇ ಹಾಗೂ ಇಲ್ಲಿ ಬಂದಿರುವಂಥ ಪತ್ರಕರ್ತರೇ, ಮೀಡಿಯಾದವರೇ, ಇಂದು ಈ ಸಭೆಗೆ ಏನಕ್ಕೆ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀವಿ ಅಂದರೆ, ಮೊದಲನೇ ಸಬ್ಜೆಕ್ಟ್ ಬಂದ್ಬಿಟ್ಟು ಅಮೃತ್ ಸಿಟಿ. ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ರಾಮಕ್ಕ ಅವರು ಎಮ್ ಎಲ್ ಎ ಕಡೆಯ ದಿನಗಳಲ್ಲಿ ಇದನ್ನು ಕೆ ಜಿ ಎಫ್ಗೆ ಬಿಡುಗಡೆ ಮಾಡ್ತಾರೆ. ಕರ್ನಾಟಕದಲ್ಲೇ ಐದು ಜಿಲ್ಲೆಗಳಲ್ಲಿ ಮಾತ್ರ ಇದನ್ನು ಮಾಡ್ತಾರೆ. ಒಂದು ಕೆ ಜಿ ಎಫ್, ಒಂದು ಕೋಲಾರ, ಒಂದು ದಾವಣಗೆರೆ, ಒಂದು ಬೆಳಗಾಮು, ಒಂದು ಮೈಸೂರು. ಈ ಐದು ಸ್ಥಾನಕ್ಕೆ ಮಾತ್ರನೇ ಕರ್ನಾಟಕದಲ್ಲಿ ಈ ಸ್ಕೀಮನ್ನು ಕೊಡ್ತಾರೆ. ಈ ಸ್ಕೀಮ್ ಕೊಡುವಾಗ ಕೆ ಜಿ ಎಫ್ಗೆ ಬಿಡುಗಡೆ ಬಿಡುಗಡೆ ಆಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ ನೂರ ಎಪ್ಪತ್ತೈದು ಕೋಟಿ ರೂಗಳು ಬಿಡುಗಡೆ ಆಗಿದೆ. ಈ ಹಣದಲ್ಲಿ ಎಪ್ಪತ್ತೊಂಬತ್ತು ಕೋಟಿ ಬಂದು ನೀರಿಗಾಗಿ ಬಿಡುಗಡೆ ಮಾಡ್ತಾರೆ. ಯು ಜಿ ಡಿಗೆ ಸಪ್ರೇಟಾಗಿ ದುಡ್ಡು ಬಿಡುಗಡೆ ಮಾಡ್ತಾರೆ. ಈ ರೀತಿ ಬಿಡುಗಡೆ ಮಾಡಿದಾಗ ಆ ಗುತ್ತಿಗೆದಾರನಿಗೆ ಕಾಲಾವಕಾಶ ಬಂದು ಮೂರು ವರ್ಷಗಳ ಕಾಲ ಇರ್ತದೆ. ಎರಡು ಸಾವಿರದ ಹದಿನಾರರಲ್ಲಿ ಕೊಟ್ಟಿರೋ ಅಮೃತ್ ಸಿಟಿ ಕಾಮಗಾರಿ ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಒಂಬತ್ತು ವರ್ಷಗಳ ಕಾಲ ಆಗ್ತಾ ಬರ್ತಾ ಇದೆ, ಇದುವರೆಗೂ ಪೂರ್ಣಗೊಂಡಿಲ್ಲ. ಈ ಒಂಬತ್ತು ವರ್ಷದಲ್ಲಿ ನಾವು ಬೇಸಿಗೆ ಕಾಲನ ಒಂಬತ್ತು ಬೇಸಿಗೆ ಕಾಲವನ್ನು ಇದನ್ನು ನೋಡ್ತಾ ಇದ್ದೀವಿ. ನಾವು ನೂರ ಎಪ್ಪತ್ತೈದು ಕಿಲೋಮೀಟ್ರ್ ಮನೆ ಮನೆಗೆ ನೀರಿನ ನಲ್ಲಿಯನ್ನು ಹಾಕಿ ನೀರಿನ ಸಂಪರ್ಕ ಕೊಡಬೇಕಾಗಿರೋದು ಅಮೃತ್ ಸಿಟಿಯವರ ಯೋಜನೆ. ಇದನ್ನು ಒಬ್ಬ ಚೆನ್ನೈಯವನು ಶ್ರೀರಾಮ್ ಚಿಟ್ಸ್ ಅನ್ನೋವನಿಗೆ ಇದನ್ನು ಗುತ್ತಿಗೆ ಎರಡು ಸಾವಿರದ ಹದಿನಾರರಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಯು ಜಿ ಡಿನ ಬಂದು ಕೋಲಾರ ಕೃಷ್ಣಾರೆಡ್ಡಿ ಅವರನ್ನು ಕೊಟ್ಟಿದ್ದಾರೆ. ಯು ಜಿ ಡಿ ಕಾಮಗಾರಿಯೂ ಮುಗಿದಿಲ್ಲ, ಮನೆ ಮನೆಗೆ ನೀರು ಕೊಡೋ ಕಾರ್ಯಕ್ರಮ ಇದುವರೆಗೂ ಆಗಿಲ್ಲ. ಕೆಲವು ವಾರ್ಡ್ಗಳಲ್ಲಿ ಪೈಪ್ಗಳನ್ನು ಹಾಕಿ ಬಿಟ್ಬಿಟ್ಟವ್ರೆ, ಇದುವರೆಗೂ ನೀರು ಬಂದಿಲ್ಲ. ಬೇಸಿಗೆ ಕಾಲ ಆರಂಭ ಆಗಿದೆ. ಈ ಬೇಸಿಗೆ ಕಾಲದಲ್ಲೂ ಆ ಶ್ರೀರಾಮ್ ಚಿಟ್ಸ್ ಅನ್ನೋ ಒಂದು ಗುತ್ತಿಗೆದಾರ ಕೆಲಸ ನಿಲ್ಲಿಸ್ಬಿಟ್ಟಿದ್ದಾನೆ.
ಮೂರು ವರ್ಷಗಳ ಕಾಲದ ಅವಧಿ ಇರೋವಾಗಲೂ ಇವತ್ತು ಎಂಟು ವರ್ಷ ಒಂಬತ್ತು ವರ್ಷ ಆದ್ರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಮಿಕ್ಕಿದ ನಾಲ್ಕು ಜಾಗಗಳಲ್ಲೂ ಈ ದಿನ ಮನೆ ಮನೆಗೆ ನೀರು ಕುಡಿತಾ ಇದ್ದಾರೆ ಎಲ್ಲರೂ. ಆದರೆ ಕೆ ಜಿ ಎಫ್ ಪರಿಸ್ಥಿತಿ ಈ ದಿನ ಇದನ್ನು ಕೇಳೋಕ್ಕೆ ಈ ಶಾಸಕರಾಗಲಿ, ಇದ್ದ ಎಂ ಪಿ ಆಗಲಿ, ಇರೋ ಎಂ ಪಿ ಆಗಲಿ ಇದಕ್ಕೆ ಯಾವ ಒತ್ತಡ ಕೊಡಲಿಲ್ಲ. ಈಗ ಬೇಸಿಗೆ ಆರಂಭ ಆಯಿತು. ನಮ್ಮ ಕೆ ಜಿ ಎಫ್ ಏನು ಅನ್ಯಾಯ ಆಗಿದ್ದರೆ ಯರಗೋಳ್ದೊಂದು ಅನ್ಯಾಯ ಇದುವರೆಗೂ ಇಲ್ಲ. ಆದರೆ ಇಲ್ಲಿ ಬ್ಯಾಕ್ಮಂಗ್ಲ ನೀರಿದೆಯಾ, ಆ ನೀರನ್ನು ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಿಲ್ಲ. ಒಟ್ಟು ಮೂರು ಓವರ್ ಟ್ಯಾಂಕ್ ಕಟ್ಟಿದ್ದಾರೆ. ಒಂದು ಸ್ಕೂಲ್ ಆಫ್ ಮೈನ್ಸು, ಒಂದು ನೀರು ಸರಬರಾಜು ಇಲಾಖೆ, ಒಂದು ಪೈಪ್ ಲೈನ್. ಇದನ್ನು ಕಟ್ಟಿ ಮುಗಿಸಿದಾಗ ಮಾತ್ರ, ಅದಕ್ಕೆ ನೀರು ತುಂಬಿದಾಗ ಮಾತ್ರನೇ ಮನೆ ಮನೆಗೆ ನೀರು ಹೋಗುತ್ತೆ. ಈ ಒಂಬತ್ತು ವರ್ಷಗಳ ಕಾಲ ಇಷ್ಟು ಹಣವನ್ನು ವಿನಿಯೋಗ ಮಾಡಿದ ಸೆಂಟ್ರಲ್ ಗೌರ್ಮೆಂಟು ಇದನ್ನು ಪೂರ್ಣಗೊಳ್ದಂಗೆ ಇವತ್ತು ನಮ್ಮ ಜನ ನೀರಿಲ್ದಂಗೆ ನಿಂತಿದ್ದಾರೆ. ಇದನ್ನು ನಾನೇನು ಮಾಡ್ತೀನಿ ಅಂದರೆ, ನಮ್ಮ ಕೆ ಜಿ ಎಫ್ ಸೇವ್ ಏನು ಕಮಿಟಿ ಇದೆಯೋ ಇದರಲ್ಲಿ ನಾನು ಕೇಳ್ಕೊಳ್ಳೋದು ನಮ್ಮ ಎಂ ಪಿ ಸಾಹೇಬರಿಗಾಗಲಿ, ಎಮ್ ಎಲ್ ಎ ಮೇಡಮ್ಗಾಗಲಿ, ಈ ಗುತ್ತಿಗೆದಾರನಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು. ಇವನಿಂದ ಕಿತ್ತೋಗುದು ನಮ್ಮ ಊರು ಜನಕ್ಕೆ ನೀರು ಬರಂಗೆ ಮಾಡಬೇಕು. ಇದು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು. ಯಾಕಂದರೆ ಈ ವಿಷಯ ನಿಮ್ಗೆ ಗೊತ್ತೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ವಿಷಯನ ಕ್ಲೀನಾಗಿ ಪೂರ್ಣಾಂಶವಾಗಿ ನಿಮ್ಮಲ್ಲಿ ತಿಳಿಸಿದ್ದೀನಿ. ಇದಕ್ಕೆ ನಮ್ಮ ಜನಕ್ಕೆ ನೀರು ಬೇಕು, ಕೆ ಜಿ ಜನತೆಗೆ ನೀರು ಬೇಕು. ಇದನ್ನು ಎಷ್ಟು ಬೇಗ ನೀವು ತಕ್ಕೊಡ್ತೀರೋ ತಕ್ಕೊಡಿ. ಮನೆ ಮನೆ ಪಲ್ಲು ನಲ್ಲಿ ಹಾಕ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಯಾಕೆ ನೀರು ಬಂದಿಲ್ಲ? ಇನ್ನು ಒಂದು ವಾರ ಎರಡು ವಾರ ಹೋದರೆ ನೀರನ್ನ ಟ್ಯಾಂಕರ್ ಹೊಡಿತಾರೆ ಕೆ ಜಿ ಎಫ್ಗ. ಎಷ್ಟು ಒಂದು ಬಿಂದಿಗೆ ನೀರು ಎಲ್ಲ ದುಡ್ಡು ಕೊಟ್ಕೊಡೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ಕೆ ಜಿ ಎಫ್ ಜನ. ಇದಕ್ಕೆ ಮೇಲೂ ಅದನ್ನು ಬರಬೇಕಾ ಅನ್ನೋದನ್ನು ನಿಮ್ಮ ಮುಂದೆ ಇದನ್ನು ಇಡ್ತಾ ಇದ್ದೀನಿ. ಅದೇ ಮತ್ತು ಸಾರ್ವಜನಿಕರ ಮುಂದೆನೂ ಗಮನಕ್ಕೆ ತರ್ತಾ ಇದ್ದೀನಿ ಈ ವಿಷಯ ಒಂದು. ಎರಡನೇದು, ಮೊನ್ನೆ ಒಂದು ಆಯವ್ಯಯ ಮೀಟಿಂಗ್ ನಡೀತು, ಬಡ್ಜೆಟ್ ಮೀಟಿಂಗ್. ಈ ಬಡ್ಜೆಟ್ ಮೀಟಿಂಗ್ ಯಾವ ರೀತಿ ನಡೆದಿದೆ ಅಂದರೆ, ಕಣ್ಣ ಮುಚ್ಚಾಲೆ ಆಟ ಅನ್ನೋ ಥರ ನಡೆದಿದೆ. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಒಂದು ಬಡ್ಜೆಟ್ ಮೀಟಿಂಗ್ ನಡೆಯುವಾಗ ಮೊದಲು ಬಂದು ಕೌನ್ಸಿಲಿಂಗ್ ಸಭೆ ಕರಿಬೇಕು. ಸಭೆ ಕರೆದು ಸಾಧಕ ಬಾಧಕಗಳ ಬಗ್ಗೆ ಮೂವತ್ತೈದು ಕೌನ್ಸಿಲರ್ನಲ್ಲಿ ವಿಚಾರ ಮಾಡಬೇಕು. ಪೌರಾಯುಕ್ತರಾಗಲಿ, ಅಧ್ಯಕ್ಷ ಆಗಲಿ, ಉಪಾಧ್ಯಕ್ಷ ಆಗಲಿ ಕೂತ್ಕೊಂಡು ಮಾಡಬೇಕು. ಈ ಕೆಲಸವನ್ನು ನೀವು ಮಾಡಲಿಲ್ಲ. ತುರಾತುರಿಯಲ್ಲಿ ಬಡ್ಜೆಟ್ ಮೀಟಿಂಗ್ ಇಟ್ಕೊಂಡಿದ್ದೀರಿ. ಈ ಬಡ್ಜೆಟ್ ಮೀಟಿಂಗ್ನಲ್ಲಿ ಮೂವತ್ತೈದು ವಾರ್ಡ್ ಕೌನ್ಸಿಲರ್ಗಳು ಅವರವರ ವಾರ್ಡ್ ಸಮಸ್ಯೆಗಳನ್ನು ತಮ್ಮ ಮುಂದೆ ಇಟ್ಟಿದ್ದಾರಾ? ಆ ಸಮಸ್ಯೆಗಳನ್ನು ನೀವು ಆಲನೆ ಮಾಡಿ ಇದನ್ನು ತಗೋಬೋದಾ ಬಿಡ್ಬೋದಾ ಅಂತ ತೀರ್ಮಾನ ಮಾಡಿದ್ದೀರಾ? ಏನು ಇಲ್ದಂಗೆ ಏಕಾಕಿಗೆ ಬೆಳಗ್ಗೆ ಸ್ಥಾಯಿ ಸಮಿತಿ ಚುನಾವಣೆ, ಮಧ್ಯಾಹ್ನ ಬಡ್ಜೆಟ್ ಮೀಟಿಂಗು. ಇಡೀ ಕರ್ನಾಟಕದಲ್ಲಿ ಎಲ್ಲಿ ಈ ಥರ ನಡೆದಿರಲ್ಲ, ಈ ಕೆ ಜಿ ಎಫ್ನಲ್ಲಿ ಮಾತ್ರ ಈ ಥರ ನಡೆದಿದೆ. ಬೇಕಾದ್ರೆ ಉದಾಹರಣೆ ಕೊಡಬಲ್ಲೆ, ಇದು ಬೇಕಾದಷ್ಟು ಉದಾಹರಣೆ ಕೊಡಬಲ್ಲೆ. ಆದ್ದರಿಂದ ಈ ಬಡ್ಜೆಟ್ ಮೀಟಿಂಗು ನೂರಕ್ಕೂ ನೂರು ಕಾನೂನುಬದ್ಧವಾಗಿಲ್ಲ. ಆದ್ದರಿಂದ ಇದರ ಪ್ರಕಾರವಾಗಿ ಕಮಿಷನರ್ ಗಮನಕ್ಕೆ ತರ್ತಾ ಇದ್ದೀನಿ. ಈ ಕಮಿಷನರ್ ಸಾಹೇಬ್ರೆ, ನೀವು ಎಲ್ಲರೂ ಬೇರೆ ಕಡೆ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ವಿಚಾರ ಮಾಡಿ ನೋಡಿ. ಬಡ್ಜೆಟ್ ಮೀಟಿಂಗ್ ಅಂದರೆ ಬೆಳಗ್ಗೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೂ ನಡೀತದೆ, ಇಲ್ಲ ಮಾರನೇ ದಿನ ನಡೆಸ್ತಾರೆ. ಅಂಥ ಸಭೆಯನ್ನು ಅರ್ಧ ಗಂಟೆಯಲ್ಲಿ ಮುಗಿಸ್ಬಿಟ್ಟು ಹೋಗ್ತೀಯ ಅಂದರೆ ನೀನು ಯಾವ ಒಬ್ಬ ಕಮಿಷನರು? ನೀವು ಅಧ್ಯಕ್ಷರಾಗಿ ಬಂದಿದ್ದೀರಲ್ಲ ಹೊಸದಾಗಿ, ನಿಮಗೆ ಇದ್ರ ಬಗ್ಗೆ ಅರಿವು ಕಮ್ಮಿ ಇಲ್ದಿದ್ರೂ ಬೇರೆಯವ್ರಿಂದ ತಿಳ್ಕೊಬೋದಾಗಿತ್ತಲ್ಲ, ಆ ಕೆಲಸನೂ ಯಾಕೆ ಮಾಡಲಿಲ್ಲ? ಇದು ನೀವು ಮಾಡ್ತಾ ಇರೋದು ಈ ಕೆನ್ಸ ಈ ಕೆನ್ಸೆಪ್ ಜನತೆಗೆ ದ್ರೋಹ ಮಾಡ್ತಾ ಇದ್ದೀರಿ. ಅದೇ ಥರ ಕೌನ್ಸಿಲರ್ಗೂ ಹೇಳ್ತೀನಿ, ನೀವುಗಳು ಇದನ್ನು ಯಾಕೆ ಒಂದು ಚಕಾರ ಇತ್ತಿಲ್ಲ ನಗರಸಭೆಯಲ್ಲಿ? ಇದ್ರ ಬಗ್ಗೆ ಯಾಕೆ ನೀವು ಪ್ರಶ್ನೆ ಮಾಡಿಲ್ಲ? ಇನ್ನು ಏನಿದೆ, ಆರು ತಿಂಗಳಿದೆ, ಆರು ತಿಂಗಳವರೆಗೂ ಹಂಗೆ ಕಾಲ ಓಡಿಸ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡ್ಕೊಂಡ್ರ ನೀವು? ಯಾಕೆಂದರೆ ಇದು ಒಬ್ಬೊಂದು ಕೆ ಜಿ ಎಫ್ ಜನರಿಗೆ ಸೇವ್ ಕಮಿಟಿಯವರು ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೆ ಜಿ ಎಫ್ ಜನತೆ ಮುಂದೆ ಇಡೋದಕ್ಕಾಗಿ ನಾನು ಈ ಮಾತಂತ ಮುಂದೆ ಇಡ್ತಾ ಇದ್ದೀನಿ. ಅದೇ ಥರ ಬಂದು ಇವತ್ತು ಹಾಸ್ಪಿಟ್ಲಲ್ಲಿ ಸರ್ಜನ್ ಇಲ್ಲ. ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು, ಕೋಲಾರ ತೊಗೊಂಡೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗೆ. ಮುಂದಿನ ದಿನಗಳು ಅದೇ ಥರ ಆದರೆ ಎಲ್ಲೋಗೋದು, ಕೋಲಾರ್ಗೆ ಹೋಗ್ಬೇಕು ನಾವಲ್ಲ ಹೇಳಿ. ಇಂಥ ಹಲವಾರು ಘಟನೆಗಳಿದೆ. ಆದ್ದರಿಂದ ನಾನು ಸೂಕ್ಷ್ಮವಾಗಿ ಈ ಕೆ ಜಿ ಎಫ್ ಸೇವ್ ಕಮಿಟಿಯಿಂದ ನಗರಸಭೆಯಲ್ಲಿ ದುರಾಡಳಿತ ನಡೀತಾ ಇದೆ. ಅದೇ ರೀತಿ ನಗರಸಭೆಯಲ್ಲಿ ಏನೇ ಒಂದು ಪತ್ರವನ್ನು ಕೊಟ್ಟರೆ ಅದಕ್ಕೆ ಮಾಹಿತಿ ಕೇಳಿದ್ರೆ ಅವ್ರು ಕೊಡೋದೇ ಇಲ್ಲ. ಕೊಡಬೇಕಾಗಿರೋದು ಕೊಡೋದ ಕೊಡೋದಿಲ್ಲ. ಆಮೇಲೆ ಬಂದು ಒಂದು ಸಾಮಾನ್ಯ ಸಭೆ ಆಗಲಿ, ಒಂದು ಬಡ್ಜೆಟ್ ಮೀಟಿಂಗ್ ನಡೀ ನಡಿಬೇಕಾದ್ರೆ ಊರ ಜನತೆ ಗೊತ್ತಾಗಬೇಕು. ಅಲ್ಲಿ ನೀವು ಪೊಲೀಸ್ ಬಂದೋಬಸ್ತ್ ಹಾಕ್ಬಿಟ್ಟು ಮೀಡಿಯಾದವ್ರನ್ನ ಬಿಡ್ದಂಗೆ, ಪತ್ರಕರ್ತರನ್ನ ಬಿಡ್ದಂಗೆ ಎಲ್ಲರನ್ನ ಅಡ್ಡಗಟ್ಬಿಟ್ಟು ಅಂತ ನಡೆಯಬೇಕಾಗಿರೋ ಬಡ್ಜೆಟ್ ಮೀಟಿಂಗ್ ಏನದು? ಇದ್ರ ಮೇಲೆ ಕಾನೂನು ಉಲ್ಲಂಘನೆ ಆಗಿದೆ ಅಂತ ಕಮಿಷನರ್ ಮೇಲೆ ನಾನು ಒಂದು ಕಂಪ್ಲೇಂಟ್ ಕೊಡ್ತೀನಿ, ಆದಷ್ಟು ಬೇಗನೆ ಡಿ ಎಮ್ ಇಗೂ ಎಚ್ ಡಿಗೂ ಬರೀತೀನಿ. ಈ ರೀತಿಯ ಅವ್ಯವಹಾರ ನೋಡಿಕೊಂಡು ಇದು ಸದ್ಯಕ್ಕೆ ಸಿಂಪಲ್ಲಾಗಿ ನಮ್ಮ ಕೆ ಜಿ ಎಫ್ ಜನತೆಗೆ ಆಗ್ತಿರೋ ಅನ್ಯಾಯದ ಬಗ್ಗೆ ತಮ್ಮ ಮುಂದೆ ಇಟ್ಟಿದ್ದೀನಿ.